ಚಾಣಕ್ಯ ಫೌಂಡೇಶನ್ ದಿನವನ್ನಾಗಿ ಆಚರಣೆ ಮಾಡಲಾಯಿತು. 3 ವರ್ಷ ತುಂಬಿ ನಾಲ್ಕನೇ ವರ್ಷಕ್ಕೆ ಚಾಲನೆ ನೀಡಲಾಯಿತು. 100 ಜನರಿಂದ ಪ್ರಾರಂಭವಾದ ಈ ಯೂನಿವರ್ಸಿಟಿ ಇಂದು 2,500 ವಿದ್ಯಾರ್ಥಿಗಳು ವಿದ್ಯಾಭ್ಯಾಸ ಮಾಡುತ್ತಿದ್ದಾರೆ. ದೇವನಹಳ್ಳಿ ಬಳಿ ಇರುವ ಈ ಚಾಣಕ್ಯ ವಿಶ್ವವಿದ್ಯಾಲಯದ ಈ ಕಾರ್ಯಕ್ರಮದಲ್ಲಿ ಕಿರಣ್ ಮಜುಂದಾರ್, ರಾಕೇಶ್ ಮಿತ್ತಲ್, ಮೋಹನ್ ದಾಸ್ ಪೈ, ಡಾಕ್ಟರ್ ಎಸ್ ಸೋಮನಾಥ್ ಭಾಗಿಯಾಗಿದ್ದರು. ವಿದ್ಯಾರ್ಥಿಗಳಿಗೆ ಜಾಗತಿಕ ಮಟ್ಟದಲ್ಲಿ ಸದ್ಯದ ಸ್ಥಿತಿಗತಿ ಬಗ್ಗೆ ಮನವರಿಕೆ ಮಾಡಿಕೊಟ್ರು. ವಿದ್ಯಾರ್ಥಿಗಳಿಗೆ ದೇಶದ ಆರ್ಥಿಕತೆ, ರಾಜಕೀಯ, ವಿದ್ಯಾಭ್ಯಾಸ, ತಂತ್ರಜ್ಞಾನ ಪಾಠ ಮಾಡಲಾಯಿತು. ಚಾಣಕ್ಯ ವಿಶ್ವವಿದ್ಯಾಲಯದ ಬೆಳವಣಿಗೆ ಕುರಿತು ಚರ್ಚೆ ಮಾಡಲಾಯಿತು. ಒಬ್ಬ ವ್ಯಕ್ತಿ ಮಾಲೀಕತ್ವ ಇಲ್ಲದ ಈ ವಿಶ್ವವಿದ್ಯಾಲಯ ಸಾರ್ವಜನಿಕರಿಂದ ಬಂಡವಾಳ ಹೂಡಿ ನಿರ್ಮಿಸಿರುವ ವಿಶ್ವವಿದ್ಯಾಲಯವಾಗಿದೆ ಎಂದು ತಿಳಿಸಿದರು. ವರ್ಷದಿಂದ ವರ್ಷಕ್ಕೆ ವಿದ್ಯಾರ್ಥಿಗಳ ಸಂಖ್ಯೆ ಹೆಚ್ಚಾಗುತ್ತಿದ್ದು, ಜಾಗತಿಕ ಮಟ್ಟದ ಸೌಲಭ್ಯಗಳನ್ನು ಒದಗಿಸುವುದರ ಬಗ್ಗೆ ಚರ್ಚೆ ನಡೆಸಲಾಯಿತು.
ಇದು ನಮ್ಮ ಎರಡನೇ ಫೌಂಡೇಶನ್ ಡೇ. ಅಫ್ಕೋರ್ಸ್ ಚಾಣಕ್ಯ ವಿಶ್ವವಿದ್ಯಾನಿಲಯ ಪ್ರಾರಂಭ ಆಗಿ 3 ವರ್ಷ ಕಳೀತು. ನಾವು ಫೌಂಡೇಶನ್ ಡೇಯನ್ನು ಒಂದು ಸಾಂಕೇತಿಕವಾಗಿ ಪ್ರತಿ ವರ್ಷ ಆಚರಿಸ್ತಾ ಇದ್ದೀವಿ. ನಮ್ಮ ಚಾಣಕ್ಯ ವಿಶ್ವವಿದ್ಯಾಲಯ ಯಾರೋ ಒಂದು ಫ್ಯಾಮಿಲಿ ಅಥವಾ ಒಂದು ಕುಟುಂಬ ಅಥವಾ ಒಬ್ಬ ವ್ಯಕ್ತಿಗೆ ಸಂಬಂಧಪಟ್ಟಿದ್ದಲ್ಲ. ಇದು ಸಾರ್ವಜನಿಕರ ದೇಣಿಗೆಯಿಂದ ಪ್ರಾರಂಭವಾದ ಮತ್ತು ನಡೀತಾ ಇರುವಂಥ ವಿಶ್ವವಿದ್ಯಾನಿಲಯ. ಹಾಗಾಗಿ ಯಾರು ಈ ವಿಶ್ವವಿದ್ಯಾನಿಲಯನ ಕಟ್ಟೋದಕ್ಕೆ ಸಹಾಯ ಮಾಡಿದ್ದಾರೆ, ಅಂಥವ್ರನ್ನ ನಾವು ಇವತ್ತು ಗೌರವಿಸ್ತೀವಿ. ಅದಕ್ಕೆ ಸಂಬಂಧಪಟ್ಟ ಹಾಗೆ ನಮಗೆ ಕೆಲವು ಮುಖ್ಯವಾದ ನಮ್ಮ ದೇಣಿಗೆದಾರರು ಇವತ್ತು ಭಾಗವಹಿಸಿದರು. ಅದರಲ್ಲಿ ನಮ್ಮ ಭಾರತಿ ಮಿತ್ತಲ್, ಭಾರತಿ ಎಂಟರ್ಪ್ರೈಸಸ್ನ ರಾಕೇಶ್ ಮಿತ್ತಲ್ ಅವರಿದ್ದರು. ಹಾಗೆಯೇ ಪ್ರಶಾಂತ್ ಪ್ರಕಾಶ್, ನಮಗೆ ಗೊತ್ತಿರೋ ಹಾಗೆ ಒಬ್ಬರು ಇತ್ತೀಚೆಗೆ ಪದ್ಮಶ್ರೀ ಬಂತು, ಅವರು ವೆಂಚರ್ ಕ್ಯಾಪಿಟಲಿಸ್ಟು. ಅತಿಥಿಯಾಗಿ ನಮ್ಮಲ್ಲಿಗೆ ಶಮಿಕಾ ರವಿ ಅವರು, ನಮ್ಮ ಪ್ರಧಾನಮಂತ್ರಿಗಳ ಆರ್ಥಿಕ ಸಲಹಾ ಮಂಡಳಿಯ ಸದಸ್ಯರು, ಅವರು ಭಾಗವಹಿಸಿದರು. ಮುಖ್ಯವಾಗಿ ಇವತ್ತು ನಾವು ಇಡೀ ವಿಶ್ವವಿದ್ಯಾಲಯ ಮುಂದೆ ಯಾವ ದಿಕ್ಕಿನಲ್ಲಿ ಹೋಗಬೇಕು, ಈವರೆಗಿನ ಕಳೆದ 3 ವರ್ಷದಲ್ಲಿ ನಾವು ಹೇಗೆ ಒಂದು ಶೈಕ್ಷಣಿಕ ಚೌಕಟ್ಟನ್ನು ನಿರ್ಮಾಣ ಮಾಡಿದ್ದೀವಿ, ಮುಂದೆ ಅದನ್ನು ಹೇಗೆ ಬೆಳೆಸ್ಕೊಂಡು ಹೋಗಬೇಕು ಅನ್ನೋದಕ್ಕೆ ಈ ಸಮಾರಂಭ ಸಾಂಕೇತಿಕ. ಇದರ ಜೊತೆಗೆ ನಾವು ಚರ್ಚೆ ಮಾಡಿ ಇದನ್ನು ಮುಂದೆ ತಗೊಂಡು ಹೋಗುವಂಥ ಬೇರೆ ಸಭೆಗಳನ್ನು ಕೂಡ ನಾವು ಹಮ್ಮಿಕೊಂಡಿದ್ದೀವಿ.
ವಿದ್ಯಾರ್ಥಿಗಳು ಎಷ್ಟು ಜನ ಇದ್ದಾರೆ, ಅವರಿಗೆ ಯಾವ ರೀತಿ ಉದ್ದೇಶ?